ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಬೆಳಗ್ಗೆ ಹಾಯ್ ಅಂದ್ಬಿಟ್ಟು ಕುಡ್ಗೋಲ್ ತೋರಿಸ್ತಾ ಇದ್ದೇನೆ ವೆಂಕಟೇಶು, ಯಾರನ್ನಾದ್ರೂ ಹೊಡ್ಯಾಕ ಅಂತ ತಿಳ್ಕೊಂಡ್ರಾ? ಯಾರನ್ನೂ ಹೊಡ್ಯಾಕಲ್ಲ, ನಾನು ಬಂದು ಇವಾಗ ಪಾರಾಮೂಲ್ ಕೊಯ್ಯಕ್ಕೆ ಬಂದಿದ್ದೀನಿ. ಅಂದರೆ ಬೆಳಗ್ಗೆ ಜಡಿ ಹಿಡಿದು ಬಿಟ್ಟಿದೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ಅಂದರೆ ಬರೋದು ನಿಂತೋಗೋದು ಬರೋದು ನಿಂತೋಗೋದು ಮಾಡ್ತಾ ಇದೆ. ಅಂದರೆ 2 ದಿನ ಆಯಿತು ನಾವು ಸರಿಯಾಗಿ ಕೆಲಸ ಮಾಡಿ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಜಡಿ ಬೀಳ್ತಾ ಇದೆ, ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ಕೆಲಸ ಮಾಡೋಕ್ಕೆ ಬಂದ್ರೂ ಸ್ವಲ್ಪ ಹೊತ್ತಿಗೆ ಮನೆಗೆ ಓಡೋಬೇಕನ್ಸುತ್ತೆ. ಏನಂದರೆ ಎಷ್ಟೊತ್ತಾದ್ರೂ ಮಳೆಯಲ್ಲಿ ನೆನೆಯೋಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವಾಗ ಪಾರಮೂಲ್ ಕೊಯ್ಯೋಕ್ಕೆ ಬಂದಿದ್ದೀನಿ. ಇನ್ನು ಏನೋ ನಾನು ಎಷ್ಟು ಇನ್ನೂ ಜೋರಾಗಿ ಮಳೆ ಬಿದ್ದುಬಿಟ್ರೆ ಪಾರಮೂಲೆಲ್ಲ ಸಿಕ್ಕಾಪಟ್ಟೆ ಒಂದು ನೀರು ಕುಡಿದ್ಬಿಡುತ್ತೆ, ಮತ್ತು ವೈಟ್ ಇರುತ್ತೆ, ಅದಕ್ಕೋಸ್ಕರ ಹೊರಕ್ಕಾಗಲ್ಲ. ಏನಂದರೆ ಇಲ್ಲಿಂದ ಹಿಡಿದು ನಮ್ಮ ಕುರಿಗಳ ಶೆಡ್ ಐತಲ್ಲ ಅಲ್ಲಿ ತೋರಿಸ್ತೀನಿ ನಿಮಿಷ. ಅಂದರೆ ಅಲ್ಲಿ ಮರಗಳು ಕಾಣಿಸ್ತಾ ಇದೆ ನೋಡಿ ನಿಮಗೆ ಇವಾಗ, ಅಲ್ಲಿವರೆಗೂ ಕೂಡ ನಾನು ಹೊರಬೇಕು. ಏನಂದರೆ ಮಳೆ ಬಿದ್ದಿದೆ ಅಂತ ಹೇಳಿದ್ರೆ, ಇನ್ನೂ ಮಳೆ ಏನಾನ ಜಾಸ್ತಿ ತೂಕ ಆಗಿದೆ ಅಂತ ಹೇಳಿದ್ರೆ, ಇನ್ನು ಮಳೆ ಬಿದ್ದು ಏನಾನ ಜಾಸ್ತಿ ತೂಕ ಆಗಿದೆ ಅಂತ ಹೇಳಿದ್ರೆ ಹೊರಕ್ಕಾಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬಂದು ಕೊಯ್ತಾ ಇದ್ದೀನಿ. ಏನಂದರೆ ಇಲ್ಲಿ ಸುತ್ತಮುತ್ತ ಯಾರೂ ಇಲ್ಲ ಫ್ರೆಂಡ್ಸ್. ಈ ಕಡೆ ನೋಡಿದ್ರೆ ಸುಮಾರು ಒಂದು 150 ಎಕರೆ ತೋಪಿದೆ. ಈ ಕಡೆ ನೋಡಿದ್ರೆ ನಮ್ಮ ತೋಟ ಇದೆ, ಅಕ್ಕಪಕ್ಕ ತೋಟಗಳೆಲ್ಲ ಇದ್ದಾವೆ. ಆದರೆ ಒಬ್ಬರೇ ಒಬ್ಬರು ಒಂದು ನೊಣ ಕೂಡ ಇಲ್ಲಿ ಓಡಾಡ್ತಿಲ್ಲ. ನಾನು ಒಬ್ಬನೇ ಏಕಾಂಗಿಯಾಗಿ ಕೊಯ್ತಾ ಇದ್ದೀನಿ. ಮತ್ತು ವ್ಲಾಗು ಕೂಡ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಮುಂಜಾನೆ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಿಮಗೆ ಕುಡ್ಗೋಲು ತೋರಿಸಿದ್ದೀನಿ ಹಾಯ್ ಅಂತ. ಯಾಕಂತ ಹೇಳಿದ್ರೆ ಕುಡ್ಗೋಲ್ನ ಕೈಯಲ್ಲೇ ಇಟ್ಕೊಂಡು ಹಾಯ್ ಅಂತ ಹೇಳಿದೆ ಅಷ್ಟೇ. ಓಕೆ, ಇವತ್ತು ಬೆಳಗ್ಗೆನೇ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಪಾರಮುಲ್ನ ಆಲ್ಮೋಸ್ಟು ಸ್ವಲ್ಪ ಕೊಯ್ದಿದ್ದೀನಿ, ಒಂದಷ್ಟು ಕೊಯ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಕೊಯ್ಬೇಕು. ಕೊಯ್ಕೊಂಡು ನೆಕ್ಸ್ಟ್ ಮಿಷಿನ್ ಹತ್ರಕ್ಕೆ ಎತ್ಕೊಂಡು ಹೋಗಬೇಕು. ಕೊಯ್ಯೋದು ಎಲ್ಲ ಸಿಕ್ಕಾಪಟ್ಟೆ ವ್ಲಾಗ್ ಮಾಡಿದ್ದೀನಿ. ಹಾಗೆ ಇವಾಗ ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಟ್ರೈಪೋಡ್ ಇಲ್ಲ. ಟ್ರೈಪೋಡ್ ಒಂದು ಅಲ್ಲಿದೆ, ಅಲ್ಲಿಂದ ಎತ್ಕೊಬರ್ಬೇಕು. ಅದಕ್ಕೋಸ್ಕರ ಕೊಯ್ಯೋದೇನು ವ್ಲಾಗ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಕೊಯ್ಕೊಂಡೋಗಿ ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಏನಂದ್ರೆ ಫ್ರೆಂಡ್ಸ್, ಟ್ರೈಪೋಡ್ ಇಲ್ಲ ಅಂತ ಹೇಳಿದ್ದೆ. ಟ್ರೈಪೋಡ್ ಇಲ್ಲ ಅಂದರೆ ಏನೋ ಪರವಾಗಿಲ್ಲ, ನಮ್ಮ ತೆಂಗಿನ ಮರ ಇದೆ. ಈ ಒಂದು ತೆಂಗಿನ ಮರ ಏನು ಕಾಣಿಸ್ತಾ ಇದೆ ನಿಮಗೆ ಅಂದರೆ, ಈ ಒಂದು ಗೆರೆ ಏನು ಕಾಣಿಸ್ತಾ ಇದೆ, ಇಲ್ಲಿ ಮೊಬೈಲ್ ಇಟ್ಟು ನಾನು ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಬಂತು. ಅದಕ್ಕೋಸ್ಕರ ಇವಾಗ ಅಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಬಂದು ಪಾರಮೂಲ್ನ ಕೊಯ್ತೀನಿ. ಅದು ಕೂಡ ನೋಡಿ ಎಷ್ಟು ಮಟ್ಟಿಗೆ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ, ಆದಷ್ಟು ನೋಡೋಣ, ಟ್ರೈ ಮಾಡೋಣ.
ಓಕೆ ಫ್ರೆಂಡ್ಸ್, ನೋಡಿದ್ರೆ ಅಂದರೆ ಕರೆಕ್ಟಾಗಿ ಇಟ್ಟಿದ್ದೀನಿ ನೋಡಿ, ನನ್ನ ಎರಡು ಕೈ ಇಲ್ಲೇ ಇದೆ. ಹಾಗೆ ತೆಂಗಿನ ಮರದಲ್ಲಿ ಇವತ್ತು ಟ್ರೈಪೋಡ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಉದ್ದ ಕಾಣಿಸೋಕ್ಕಾಗಲ್ಲ, ಯಾಕಂದರೆ ಆ ತೆಂಗಿನ ಗೆರೆ ಇರೋದೇ ಅಷ್ಟು. ಇವತ್ತು ತೆಂಗಿನ ಮರನೇ ಒಂದು ಟ್ರೈಪೋಡ್ ಆಗಿ ಯೂಸ್ ಮಾಡಿ ಆಲ್ಮೋಸ್ಟ್ ಇವಾಗ ಕೆಲಸ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗಿ ಕೊಯ್ಯೋಣ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಪಾರಮೂಲೆಲ್ಲ ಕೊಯ್ದಾಯಿತು. ಇನ್ನು ಇದನ್ನು ಎತ್ಕೊಂಡು ನೆಕ್ಸ್ಟ್ ಕೆಳಕ್ಕೆ ಹೋಗೋಣ. ಕೆಳಕ್ಕೆ ಎತ್ಕೊಂಡು ಹೋಗೋದು ಏನು ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಟ್ರೈಪೋಡು ಇಲ್ಲ ಏನೂ ಇಲ್ಲ. ಸದ್ಯಕ್ಕೆ ಇಲ್ಲಿ ತೆಂಗಿನ ಮರ ಇತ್ತು, ಎತ್ತಿ ಸಿಕ್ಸ್ದೆ ವ್ಲಾಗ್ ಮಾಡಿದ್ದೀನಿ. ಓಕೆ, ಅಂದರೆ ಏನೇ ಮಾಡಿದ್ರು ಕೂಡ ಇವತ್ತು ತೆಂಗಿನ ಮರನೇ ಬಂದು ಒಂದು ಟ್ರೈಪೋಡ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹೇಳೋದು ತಲೆ ಇರಬೇಕು ಅಂತ. ಏನೇ ಆಗಲಿ ಸ್ವಲ್ಪ ತಲೆಗೆ, ಇವತ್ತು ನನ್ನ ತಲೆಗೆ ಸ್ವಲ್ಪ ಕೆಲಸ ಕೊಟ್ಟೆ, ಅದಕ್ಕೋಸ್ಕರ ತೆಂಗಿನ ಮರನೇ ಟ್ರೈಪೋಡ್ ಆಗಿ ಕನ್ವರ್ಟ್ ಮಾಡಿಬಿಟ್ಟೆ. ಓಕೆ, ಬನ್ನಿ ಹೋಗೋಣ ಮಿಷಿನ್ ಹತ್ರ. ಅಲ್ಲೋಗಿ ಹಾಕ್ಬಿಟ್ಟು ನೆಕ್ಸ್ಟು ಮಾತುಕತೆ ಶುರು ಮಾಡೋಣ.